ಸುರೇಶ್ ಬಾಬು ಅವ್ರಿಗೆ, ಪ್ರತಿಪಕ್ಷದ ನಾಯಕ ಸುರೇಶ್ ಬಾಬು ಅವ್ರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
5ನೇ ದಿವಸದ padayatre ತಾವು ಎಲ್ಲ ಭಾಗವಹಿಸ್ತಿದ್ದೀರಾ. ಸೊ ಏನ್ ಹೇಳಕ್ ಬಯಸ್ತೀರಾ ಸರ್? ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳಕ್ ಬಯಸ್ತೀರಾ ಸರ್?
ಮುಂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ವಿರುದ್ಧ ಜನಜಾಗೃತಿ ಮಾಡೋಕ್ಕೋಸ್ಕರ ಮತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನು ವಿಧಾನಸಭಾ ಸದನ ನಡೀತೋ, ಸದನದ ಒಳಗಡೆ ಹೊರಗಡೆ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಇವತ್ತು ರಾಜೀನಾಮೆ ಕೊಡಬೇಕು ಅಂತ ಮೈಸೂರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ JDS ಮತ್ತು ಭಾರತೀಯ ಜನತಾ ಪಾರ್ಟಿ. ಇವತ್ತು 5 ದಿನಕ್ಕೆ ಕಾಲಿಟ್ಟಿದೆ. ಈಗ ತಾನೇ ತಾವೆಲ್ಲ ನೋಡ್ತಾ ಇದ್ದಾರೆ ಉತ್ಸಾಹ. ಸುಮಾರು 10,000ಕ್ಕೂ ಹೆಚ್ಚು ಜನ ಇವತ್ತು ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಮಧ್ಯಾಹ್ನದ ಮೇಲೂ ಸಹಿತ KR Puram ವಿಧಾನಸಭಾ ಕ್ಷೇತ್ರದ ಸುಮಾರು 4,000 ಜನ ಬರ್ತಾ ಇದ್ದಾರೆ. ಹಾಗಾಗಿ ಏನು ಕಾಂಗ್ರೆಸ್ಸಿನ ದುರಾಡಳಿತ, ಏನು ಜನಕ್ಕೆ ಆಟ ಟೋಪಿ ಕೊಟ್ಟು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಸಿನ ಸರ್ಕಾರ 1 ವರ್ಷ 3 ತಿಂಗಳಲ್ಲೇ ಜನ ಬೇಸತ್ತಿದ್ದಾರೆ. ಹಾಗೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಪಾದಯಾತ್ರೆಗೆ ಅದ್ಭುತವಾದಂಥ ಜನ ಬೆಂಬಲ ಸಿಗ್ತಾ ಇದೆ. ಇದರೊಳಗೆ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ಸಿನ ದುರಾಡಳಿತ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹಿಸಿ ನಡೀತಾ ಇರ್ತಕ್ಕಂಥ ಈ ಪಾದಯಾತ್ರೆಗೆ ಭವ್ಯವಾದಂಥ ಸ್ವಾಗತ ಸಿಗ್ತಾ ಇದೆ.
ಸರ್, ಇನ್ನು ಎಲ್ಲ ತನಿಖೆ ಹಂತದಲ್ಲೇ ಇದೆ. ಇವರು ಅನವಶ್ಯಕವಾಗಿ ನಮ್ಮ ಮೇಲೆ ಗೂಬೆ ಕೂರಿಸಿದ್ದಾರೆ ಅನ್ನೋ ಮಾತು ಹೇಳ್ಬರ್ತಿದ್ದಾರೆ.
ಏನ್ ತನಿಖೆ ಇದೆ? ನೀವು ವಿಧಾನಸಭೆಯಲ್ಲೇ ನೀವು ಹೇಳ್ಬೋದಿತ್ತಲ್ಲ, ಕ್ಲಾರಿಫಿಕೇಶನ್ ಕೊಡ್ಬೋದಿತ್ತಲ್ಲ. ಅವತ್ತು ಸಹಿತ ವಿಧಾನಸಭೆಯಲ್ಲಿ ಓಡಿ ಹೋಗಿ ಇವತ್ತು ಜನಗಳನ್ನ ಜಾಗೃತಿ ಮಾಡೋಕ್ಕೋಸ್ಕರ ಒಂದು ವಿರೋಧ ಪಕ್ಷವಾಗಿ ಇವತ್ತು ಆಂದೋಲನವನ್ನ ಈ ಜಾಥಾ ಯಾತ್ರೆ ಮುಖಾಂತರ ಆಂದೋಲನವನ್ನ ಪ್ರಾರಂಭ ಮಾಡಿದ್ದಾರೆ. ಆದರೂ ಸಹಿತ ಇವತ್ತು ಅವರಿಗೆ ನಡುಕ ಸ್ಟಾರ್ಟ್ ಆಗಿದೆ. ಅಕಸ್ಮಾತ್ ವಿರೋಧ ಪಕ್ಷದವರು ನಾವೇನು ಮಾಡಿಲ್ಲ ಅಂದ್ರೆ ಅವರು ನಮಗೆ ಕೌಂಟ್ರ್ ಕೂಡ ಅವಶ್ಯಕತೆನೇ ಇರಲಿಲ್ಲ. ಇವತ್ತು ನೀವು ಅದು ಮಾಡಿಲ್ವಾ, ಇದು ಮಾಡಿಲ್ವಾ, ನಿಮ್ಮ ಸರ್ಕಾರದಲ್ಲಿ ಇದಾಗಿಲ್ವಾ ಅಂತೇಳಿ ಅವ್ರಿಗೆ ಅಧಿಕಾರ ಕೊಟ್ಟು 1.5 ವರ್ಷ ಆಗಿದೆ. ಅವ್ರ ಸರ್ಕಾರನ ಇಷ್ಟೊತ್ತಿಗೆ ನಾವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರನ ತನಿಖೆ ಮಾಡಿ ತಪ್ಪಿತಸ್ಥನ ಒಳಕ್ ಹಾಕ್ಬೋದಿತ್ತು. ಇವೆಲ್ಲವೂ ಸಹಿತ ಬ್ಲ್ಯಾಕ್ ಮೇಲ್ ಮಾಡೋ ರೀತಿಯಲ್ಲಿ ಈ ಒಂದು ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಜನಗಳೇ ಎಚ್ಚೆತ್ತಿದ್ದಾರೆ. ಹಾಗೆ ಈ ಸರ್ಕಾರ ಹೆಚ್ಚಿಗೆ ದಿನ ಉಳಿಯಲ್ಲ. ಸಿದ್ದರಾಮಯ್ಯನವರು 100% ರಾಜೀನಾಮೆ ಕೊಡ್ತಾರೆ. ಇವತ್ತಾಗಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಡಬೇಕು ಅಂತಕ್ಕಂಥ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ 100% ಈ ಸರ್ಕಾರ ಹೋಗ್ತದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿಯ JDSನ padayatre ಇವತ್ತು ಜನ ಆಂದೋಲನದ ಮುಖಾಂತರ ಜನಗಳನ್ನು ಎಚ್ಚರಿಸಿಕೊಳ್ಳೋಕ್ಕೋಸ್ಕರ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯೋದಕ್ಕೋಸ್ಕರ ಈ ಒಂದು ಪಾದಯಾತ್ರೆಗೆ ಅದ್ಭುತವಾದಂಥ ಸ್ವಾಗತ, ಅದ್ಭುತವಾದಂಥ ಜನಬೆಂಬಲ ಸಿಗ್ತಾ ಇದೆ.